ಫ್ರೆಂಡ್ಸ್, ನಾನು ನಿಮ್ಮ ಭವ್ಯ ಮಾತಾಡ್ತಾ ಇರೋದು. Bhavya T Kannada ವ್ಲಾಗ್ಗೆ ಸ್ವಾಗತ. ನಾವು ಇವತ್ತೆಲ್ಲಿ ಹೊರಡ್ತಿದ್ದೀವಪ್ಪ ಅಂತ ಅಂದರೆ ತಮಿಳ್ನಾಡಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ತಮಿಳ್ನಾಡು, ಬ್ಯಾಂಗ್ಳೂರಿಂದ ತಮಿಳ್ನಾಡಿಗೆ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಬಸ್ ಹತ್ತಿದ್ದು ಚಳಿಯಲ್ಲಿ ಗಡಗಡ ನಡ್ಕೊಂಡು ಪಾಪನ್ನು ಕರ್ಕೊಂಡು ತಮಿಳ್ನಾಡಿಗೆ ಜರ್ನಿ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಈ ವಿಡಿಯೋನ ನಿಮಗೆ ನೋಡ್ತಾ ಇರಿ, ನಾನು ಹೇಳ್ತೀನಿ ಯಾಕೆ ಅಂತ ಹೇಳ್ಬಿಟ್ಟು. ಜರ್ನಿ ಮಾಡಿ ಸ್ಯಾಟರ್ಡೆ ಬೆಳಗ್ಗೆ, ಶನಿವಾರ ಬೆಳಗ್ಗೆ ರಿಫ್ರೆಶ್ ಆಗಿಬಿಟ್ಟು ನನ್ನ ಮನೆ ಮೇಲೆ ಹೋಗಿ ಗಿಡಗಳನ್ನೆಲ್ಲ ಒಂದು ಸರಿ ಮಾತಾಡಿಸ್ಕೊಂಡು ಎಷ್ಟು ನಗ್ತಾ ಇದ್ವು ಅಂದರೆ ಹೂವೆಲ್ಲ ಅಷ್ಟು ಸ್ಮೈಲಿಯಾಗಿದ್ವು. ಆ ಹೂಗಳನ್ನೆಲ್ಲ ನೋಡಿ ಸ್ವಲ್ಪ ತಲೆನೋವು, ನೈಟ್ ಜರ್ನಿ ಮಾಡಿರೋ ತಲೆನೋವೆಲ್ಲ ಹೊರ್ಟೋಯ್ತು. ನೋಡಿಕೊಂಡು ಅವ್ರುಗಳ ಜೊತೆ, ಗಿಡಗಳ ಜೊತೆ ಮಾತಾಡಿಕೊಂಡು, ಫೋಟೋಗಳನ್ನ ತಕ್ಕೊಂಡು, ವೀಡಿಯೋಗಳನ್ನ ತಕ್ಕೊಂಡು, ಒಂದು ರೌಂಡು ಮೇಲೆ ಬಿಸಿಲಲ್ಲಿ ವಾಕ್ ಮಾಡಿಕೊಂಡು ನಾನು ಕೆಳಗಡೆ ಬಂದೆ. ಇವತ್ತಿನ ದಿನ ಮುಗೀತು. ನೆಕ್ಸ್ಟ್ ಭಾನುವಾರ ನಾವು ಮನೆ ಕಟ್ತಾ ಇದ್ವಿ. ಮನೆ ಕಟ್ಟೋದು ಇವತ್ತು ಸಂಡೇ ಬಂದುಬಿಟ್ಟು ಮೋಲ್ಡ್ ಹಾಕೋಕ್ಕೆ ಅಂತೇಳಿ ಬಂದಿದ್ದಾರೆ. ಮೋಲ್ಡೆಲ್ಲ ಹಾಕಿ ಆಯಿತು. ಮೋಲ್ಡ್ ಹಾಕಿದ ಮೇಲೆ ನಮ್ಮ ಮನೆ ಸೈಡಲ್ಲಿ ಬಂದು ಈ ಥರ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾರೆ. ದೀಪ ಹಚ್ಚಿ ಪೂಜೆ ಮಾಡಿ ಎಲ್ಲರೂ ಮನೆಯಲ್ಲಿ ಇರೋರೆಲ್ಲರೂ ದೇವ್ರ ಹತ್ರ ಬೇಡಿಕೊಂಡು ಒಳ್ಳೆಯದಾಗಲಿ ಅಂತ ಆ ಮನೆಯಿಂದ, ಹೊಸ ಮನೆಯಿಂದ ನಾವಿರೋ ಬಾಡಿಗೆ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ತರಲೆ ಥರ ಮಾತಾಡಿಕೊಂಡು ಅದು ಇದು ತರಲೆ ಮಾಡ್ಕೊಂಡು ಹೊರಡ್ತಾಯಿದ್ವಿ. ನಮ್ಮತ್ತೆ ಎಲ್ಲರೂ ಕೆಲಸ ಮಾಡಿದ್ದಾರೆ ಅಲ್ಲಿ. ನಮ್ಮತ್ತೆ ಮತ್ತೆ ಕ್ರಾಸ್ ಚೆಕ್ ಮಾಡ್ತಾಯಿದ್ದಾರೆ, ಕೆಲಸ ಕರೆಕ್ಟಾಗಿ ಮಾಡಿದಾರೋ ಇಲ್ವೋ ಅಂತ. ಅಲ್ಲಿ ಮೋಟ್ರು ಇದೆ, ಆ ಮೋಟ್ರಿಗೆ ಲೈನೆಲ್ಲ ಹಾಕಿ ಎತ್ತಿದ್ದಾರಲ್ವ, ಅಲ್ಲಿ ಆ ಮೀಟ್ರೆಲ್ಲ ಫುಲ್ ಕ್ಲೋಸ್ ಮಾಡಿದ್ದಾರೆ ಹೇಗೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಅಲ್ಲಿಂದ ನಾವು ಮನೆಗೆ ಬಂದು ಭರ್ಜರಿಯಾಗಿ ಬಿರಿಯಾನಿನ ಬಾರಿಸ್ತಾಯಿದ್ದೀವಿ. ಮೋಲ್ಡ್ ಹಾಕಿರೋದಕ್ಕೆ ಸ್ಪೆಷಲ್ ಏನಪ್ಪ ಅಂತಂದರೆ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಮೊಟ್ಟೆ ಎಲ್ಲರಿಗೂ ವರ್ಕರ್ಸ್ಗೆಲ್ಲ ಕೊಡಿಸಿ ಮತ್ತು ಮನೇಲಿ ನಾವೂ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ದೀವಿ. ನಮ್ಮತ್ತೆ ನೋಡಿದ್ರೆ ನಾಚ್ಕೋತಿದ್ದಾರೆ, ವಿಡಿಯೋ ಎತ್ಕೋಬೇಡ ಅಂತ ಹೇಳ್ಬಿಟ್ಟು. ಓಕೆ, ಅದೆಲ್ಲ ಆಯಿತು. ರೆಸ್ಟ್ ಹಾಕಿ ಮತ್ತು ನಾವು ನೈಟು ಬ್ಯಾಂಗ್ಳೂರಿಗೆ ಅಂತೇಳಿ ಹೊರಟಿದ್ದೀವಿ. ಬ್ಯಾಂಗ್ಳೂರಿಗೆ ಹೊರಟು ರೆಡಿಯಾಗಿ ಶಾಲೆಲ್ಲ ಹಾಕ್ಕೊಂಡು ಟಿಪ್ ಟಾಪಾಗಿ ರೆಡಿ ಆಗಿಬಿಟ್ಟು ಆರ್ಕಾಡ್ ಬೈಪಾಸಿಗೆ ಬಂದ್ವಿ. ಬೈಪಾಸಿಂದ ಬ್ಯಾಂಗ್ಳೂರು ಬಸ್ಸು ಸಿಕ್ಕಿಲ್ಲ, ವೇಲೂರು ಬಂದು ವೇಲೂರಿಂದ ಬ್ಯಾಂಗ್ಳೂರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಯಾರಾದರೂ ರಿಲೇಷನಲ್ಲಿ ಯೂಟ್ಯೂಬರ್ ಯಾರಾದರೂ ಇದ್ದರೆ ಅವರಿಗೆ ಕಳಿಸಿ, ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Tata, bye bye, take care.